ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 30/9/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಡೀಟೇಲಾಗಿ ಸ್ಟಡಿ ಮಾಡ್ತೀವಿ, ಟ್ರೇಡ್ ಹೇಗೆ ಮಾಡ್ತೀವಿ ಅಂತೇಳಿ. ಓಕೆ, ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ, ಮೊನ್ನೆ ನಾವೇನು ಡಿಸ್ಕಷನ್ ಮಾಡಿದ್ವಿ. ಓಕೆ, ನಿಮಗೆ ಟೆಲಿಗ್ರಾಮಲ್ಲಿ ಕೂಡ ಕಂಟಿನ್ಯೂಸ್ಲಿ ಅಪ್ಡೇಟ್ ಕೂಡ ಕೊಡ್ತಿದ್ದೆ. ಓಕೆ, ಸೀರೀಸ್ ಒನ್ BANK NIFTY ಒಳಗೆ ಕೂಡ ನೋಡ್ಕೊಳ್ಳಿ ಸರ್, ಒಂದು ಮೊಮೆಂಟಮ್ ಬಂದಿದೆ, ಫಿನ್ ನಿಫ್ಟಿ ಕೂಡ ಮೊಮೆಂಟಮ್ ಬಂದಿದೆ. ಇದನ್ನ ನಾನು ನಿಮಗೆ ಪೋಸ್ಟ್ ಮಾಡುತ್ತೆ. Yes, market up or down, make or break level ಅಂತ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿತ್ತು. ಆ್ಯಂಡ್ ಮಿಡ್ ಕ್ಯಾಪ್ ಸೆಲೆಕ್ಟ್ ಬಗ್ಗೆ ಕೂಡ ಎಕ್ಸಾಕ್ಟ್ಲಿ ಆನ್ಸರ್ ಕೊಟ್ಟಿದೆ. ಆ್ಯಂಡ್ ಮಾರ್ಕೆಟ್ ಅದೇ ರೀತಿ ಏನಾಯ್ತು ಸರ್, ಇಲ್ಲಿಂದ 13,300ದಿಂದ 13,360ವರೆಗೂ ಮೊಮೆಂಟಮ್ ಮಾಡಿದೆ. ಸೊ ಅನಾಲಿಸಿಸ್ ರೈಟ್ ಆಗಿತ್ತು. ಓಕೆ, ನಿಫ್ಟಿಯು ಕೂಡ ಮಾರ್ಕೆಟ್ನಲ್ಲಿ ಸ್ಲೋಲಿ ಬೀಳ್ತಾ ಇದ್ದ. ಒಟ್ನಲ್ಲಿ ಹೇಳ್ಬೇಕಪ್ಪ ಅಂದರೆ ಪೊಸಿಷನ್ಸ್ನ ನೀಟಾಗಿ ಮಾಡ್ಕೊಂಡಿದ್ವಿ ಆ ದಿನ. ಓಕೆ, ಸೊ ಈಗ ಸೋಮವಾರ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅನ್ನೋದಕ್ಕೆ first of all first weekly angle ಅನ್ನು ಥಿಂಕ್ ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ADR ಮತ್ತು ಎಕನಾಮಿಕ್ ಡೇಟಾ ಏನು ಬರ್ತಾ ಇದೆ ಈ ವಾರ. Okay, see, important economic data calendar ಪ್ರಕಾರ investing.com ಬಂದಿದ್ದೀನಿ, ನೋಡ್ಕೋಬಹುದು. ಸೋಮವಾರ ಅಂಥದ್ದೇನು ಡೇಟಾ ಇಲ್ಲ, but yes sir, GDP data ಬರ್ತಾ ಇದೆ. ಸೊ ಲಂಡನ್ ಅಂದಮೇಲೆ obviously and German CPI data ಬರ್ತಾ ಇದೆ. ಸೊ ಸ್ವಲ್ಪ ಕೆಲಸಗಳಿವೆ. Even Fed chairman Powell is to speak. Okay, ಇದು ಮಂಗಳವಾರ ಇಫೆಕ್ಟ್ ಆಗುತ್ತೆ. ಸೊ ಇದನ್ನ ನಾವು ನೋಡಬೇಕನ್ನೋ ಇಂಪಾರ್ಟೆಂಟ್ ಸೋಮವಾರ ಇದೆ. ಓಕೆ, ಸೊ ಅದಕ್ಕೋಸ್ಕರ ಮಾರ್ಕೆಟ್ನಲ್ಲಿ ಸ್ವಲ್ಪ ವಾಲಟಾಲಿಟಿ ಇರ್ಬೋದು. ಸೊ 1ನೇ ತಾರೀಕಿಗೆ ಸ್ವಲ್ಪ ಅದೇ ಎಫೆಕ್ಟ್ ಕಂಟಿನ್ಯೂಷನ್ ಆಗ್ಬೋದು. And European zone CPI data ಕೂಡ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ನೋಡ್ಕೋಬೋದು, 2ನೇ ತಾರೀಕು ಇಂಡಿಯನ್ ಮಾರ್ಕೆಟ್ ಹಾಲಿಡೇ ಇರುತ್ತೆ. ಆ್ಯಂಡ್ ಕೆಲವೊಂದು ಇಂಪಾರ್ಟೆಂಟ್ ಡೇಟಾ ಕೂಡ ಬರ್ತಾ ಇದೆ. ಸೊ ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ ಅಂತೂ ಪ್ರತಿ ಬುಧವಾರ ಬರುತ್ತೆ, you know that. Okay, so first ಸೋಮವಾರ ಒಂದು ದಿನ ಬಿಟ್ಟರೆ ಅಲ್ಲಿ ಅಷ್ಟೇನು ನ್ಯೂಸ್ ಇಂಪಾರ್ಟೆಂಟ್ ಇಲ್ಲ ಅನಿಸುತ್ತೆ. ಆ್ಯಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ, BANK NIFTY ಎಕ್ಸ್ಪೈರಿ ಕೂಡ ಮಂಗಳವಾರ ಇರೋದ್ರಿಂದ ಆ್ಯಂಡ್ ಸೋಮವಾರ ನಿಮಗೆ ಜಾಸ್ತಿ ಓಕೆ ಮೆಲ್ಟ್ ಆಗೋ ಚಾನ್ಸ್ ಇದೆ ತೀಟಾ ಅಂದರೆ ಆಪ್ಷನ್ಸ್, because ನಮಗೆ ಏನಂದ್ರೆ ಸರ್ 2ನೇ ತಾರೀಕಿಗೆ ರಜೆ ಇದೆ. ಓಕೆ, ಸೊ ಸ್ಟಾರ್ಟಿಂಗ್ ವಿತ್ ನಿಫ್ಟಿನ ವೀಕ್ಲಿ ಆ್ಯಂಗಲಿಂದ ನೋಡ್ಕೊಳ್ಳೋಣ. First of all first weekly angle switch ಮಾಡ್ತೀನಿ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಆ್ಯಂಡ್ ಮಾರ್ಕೆಟ್ ಈ ವಾರ ಏನು ಮಾಡಿದೆ, ಸೊ ಒಂದಂತೂ ಗೊತ್ತಾಗ್ತಾ ಇದೆ, market has marched continuously for a third week. Okay, and ಟಾಪಲ್ಲಿ 26,180 ಹತ್ರ ಹತ್ರ ಕ್ಲೋಸ್ ಕೊಡ್ಲಿಕ್ಕೆ ನೋಡಿದಾನೆ. ಸೊ ಇದು 3 ವೈಟ್ ಸೋಲ್ಜರ್ ತನಕ ಕಾಣ್ತಾನ. Yes, okay, anyway 3 white soldier ಇದ್ರು ಕೂಡ ಟಾಪ್ನಲ್ಲಿ ಇದಾನಲ್ಲ, ಬಾಟಮಲ್ಲಿ ಇದ್ರೆ ಬಹಳ ಚೆನ್ನಾಗಿರ್ತಿತ್ತು ಟ್ರೇಡ್ ಮಾಡ್ಲಿಕ್ಕೆ. ಈಗ ಟಾಪಲ್ಲಿದೆ, ಮಾರ್ಕೆಟ್ ಟರ್ನ್ ಆಗುತ್ತೆ ಟರ್ನ್ ಆಗುತ್ತೆ ಅಂತಿದ್ವಿ. ಬಟ್ ಏನಾಗ್ತದೆ, ಸ್ವಲ್ಪ ಮಾರ್ಕೆಟ್ ಏನಾಗುತ್ತೆ ಕರೆಕ್ಷನ್ ತಗೊಳುತ್ತೆ. ಆ್ಯಂಡ್ ನೋಡ್ಕೋಬೋದು ಸರ್, ಪ್ರತಿ ಸಲ ನಾವು ಅದನ್ನೇ ಅನ್ಕೋತಿದ್ವಿ, ಮಾರ್ಕೆಟ್ ಆ ಪರಿ ಬಿದ್ದು ಬೀಳುತ್ತೆ ಈ ಪರಿ ಬಿದ್ದು ಬೀಳುತ್ತೆ ಅಂತೇಳಿ. ಬಟ್ ಮಾರ್ಕೆಟ್ ಅದನ್ನು ಮಾಡ್ತಾ ಇಲ್ಲ. Reason is simple sir, huge amount of ನಾವು ಮ್ಯೂಚುವಲ್ ಫಂಡ್ಸ್ ಎಲ್ಲ ಮಾಡಿ ಇಟ್ಕೊಂಡಿದ್ವಿ, ಆ ಅಮೌಂಟ್ ಅವರೆಲ್ಲ ಹಾಕಬೇಕು, ಬಿದ್ದಾಗೆಲ್ಲ ಖರೀದಿ ಮಾಡ್ತಿದ್ದಾರೆ. ಅದೇ ರೀತಿ ಬೈ ಆನ್ ಡಿಪ್ ಅನ್ನೋ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಸೊ ಡೇ ಆ್ಯಂಗಲ್ ನೋಡಿದ್ರೆ ಮಾರ್ಕೆಟ್ನಲ್ಲಿ We have a major support at 26,000 level. Okay, breakout level ಇದನ್ನು ಮಾರ್ಕ್ ಮಾಡಿ ಇಟ್ಕೊಳ್ಳೋಣ, very important. Okay, and coming to the 30 minutes here, support resistance mark ಮಾಡಲಿಕ್ಕೆ ಇದು ಒಂದು ಮೇಜರ್ ಸಪೋರ್ಟ್ ಆಗಿದೆ, that is 26,100 level. ನೋಡ್ಕೋಬಹುದು, ಮಾರ್ಕೆಟ್ ಅಲ್ಲೇ ಏನಾಗಿದೆ ಸರ್, ಬ್ರೇಕ್ಔಟ್ ಆಗಿದ್ದು ಲೆವೆಲ್ ಇದೆ. Okay, this one more level. And one more point ಏನಪ್ಪಾ ಅಂದರೆ ಈಸಿಲಿ ಡ್ರಾ ಮಾಡ್ಬೋದು ಅಂತ trend line resistance. Okay, this is easiest. Okay, so ಇನ್ನೂ ಸ್ಮಾಲ್ ಟೈಮ್ ಬರ್ತೀನಿ 15 ಮಿನಿಟ್ಸ್ಗೆ. ಮಾರ್ಕೆಟ್ ಈ ಜಾಗಕ್ಕೆ ನಿಲ್ಲಿಕ್ಕೇನೋ ಟ್ರೈ ಮಾಡಿದೆ. See this one. Okay, ಇಲ್ಲಿ ಎರಡು ವಿಕ್ಗಳಾಗಿದೆಲ್ಲ ಸರ್ ಬಾಟಮಲ್ಲಿ, ಇಲ್ಲಿ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡಿದೆ. That is around 26,180 level. Okay, so ನಾವೇನು ಮಾಡೋಣ, ಇನ್ ಕೇಸ್ ಟ್ರೇಡ್ ಯಾವ ರೀತಿ ಮಾಡ್ತೀವಿ? ಸಿ, ಮಾರ್ಕೆಟ್ ನಮಗೆ ಇಲ್ಲೇ ಎಲ್ಲಾದ್ರು ಫ್ಲಾಟ್ ಓಪನ್ ಆದರೆ ಏನು ಪ್ರಾಬ್ಲಮ್ ಇಲ್ಲ ಸರ್. ಒಂದು ಮಾರ್ಕೆಟ್ ಬ್ರೇಕ್ಔಟ್ ಆಗಲಿ ಅಥವಾ ಬ್ರೇಕ್ ಡೌನ್ ಆಗಲಿ ನಮ್ಮ ಆಕ್ಷನ್ ಶುರು ಆಗುತ್ತೆ, ರೈಟ್? ಓಕೆ, ಈ ರೀತಿ ಈಸಿಯಾಗಲಿ ಮಾರ್ಕೆಟ್ ಕೊಡೋದಿಲ್ಲ. ಆಬ್ವಿಯಸ್ಲಿ 2 ದಿನ ಗ್ಯಾಪ್ ಇದೆ, ಒಂದು ಗ್ಯಾಪ್ ಅಪ್ ಕೊಡುತ್ತೆ, ಇಲ್ಲ ಗ್ಯಾಪ್ ಡೌನ್ ಕೊಡುವ ಅನ್ನೋ ಚಾನ್ಸಸ್ ಕೂಡ ಇದೆ. ಸೊ ಈಗ ಎಕ್ಸಾಂಪಲ್ ಏನು ಮಾಡೋಣ, ಮಾರ್ಕೆಟ್ ಈಗ ಗ್ಯಾಪ್ ಅಪ್ ಕೊಟ್ಟಿದೆ ಅಂತ ತಿಳ್ಕೊಳ್ಳೋಣ. ಲೈಕ್ ಮಾರ್ಕೆಟ್ ಎಲ್ಲಿದೆ ಸರ್, ರಿಜೆಕ್ಷನ್ ಇದೆ, ರಿಜೆಕ್ಷನ್ ಇದೆ, ರಿಜೆಕ್ಷನ್ ಇದೆ. ಸೊ ನಿಮ್ಗೆ ಏನು ಕಾಣುತ್ತೆ, ಡಿಸೆಂಡಿಂಗ್ ಟ್ರಯಾಂಗಲ್ ಕಾಣ್ತಾ ಇದೆ, ಗ್ಯಾಪ್ ಅಪ್ ಕೊಟ್ಟಿದೆ ಮಾರ್ಕೆಟ್. ಇಲ್ಲಿ ರೀಟೆಸ್ಟ್ ಕ್ರಿಯೇಟ್ ಮಾಡ್ಬೋದು ಅಂಡ್ ಮಾರ್ಕೆಟ್ನ ಪ್ರತಿ ಹೈಯರ್ ಲೋವರ್ ಹೈಗೆ ಟಾರ್ಗೆಟ್ ಮಾಡ್ಬೋದು. That is 26,240 and 26,300 ಕೂಡ ಮಾಡಬಹುದು ಈ ಜಾಗದಲ್ಲಿ. ಓಕೆ, ಹಿಂಗಾಗಿಲ್ಲ ಸರ್, ಮಾರ್ಕೆಟ್ ಏನೋ ಗ್ಯಾಪ್ ಡೌನ್ ಓಪನ್ ಆಗಿದೆ, ಲೈಕ್ 26,140 ಲೆವೆಲ್. ಸೊ ಇವಾಗ ಏನಾಗ್ಬೋದು ಸರ್, ಒಂದಂತೂ ಗೊತ್ತಿದೆ, this is earlier level, important resistance turn to support ಇದೆ. ಈ ಬೌಂಡ್ರಿಗೆ ಬಂದರೆ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಇದೆ, ಅಥವಾ ಮಾರ್ಕೆಟ್ ಈ ಬೌಂಡ್ರಿಗೆ ಬಂದು ರಿಜೆಕ್ಷನ್ ಕಾಣುತ್ತೆ, because multiple point of rejection of trend line and this is earlier level. So ಈ ಲೆವೆಲ್ ಮೇಜರ್ ಪ್ಲೇ ಮಾಡುವ ಚಾನ್ಸ್ ಇದೆ, 26,180 level. Okay, value area and 26,100 level, that's value area. ಇದನ್ನು ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, like huge gap down create ಮಾಡಿದೆ, ಲೈಕ್ 26,100ಗೆ ಮಾರ್ಕೆಟ್ ಓಪನ್ ಆಗಿದೆ. ಒಂದು ಹೈಯರ್ ಲೋ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಟ್ರೇಡ್ ತಗೊಳ್ತೀರಿ ವಿತ್ ಸ್ಮಾಲ್ SL, ಅಥವಾ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡಿದ್ರೆ ನಮ್ಮ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಆಗೋದು 26,050 level and round number psychology 26,000 level. Okay, easy ಇದೆ, ಫೈನ್. ಸೊ ಮಾರ್ಕೆಟ್ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು, ಲೈಕ್ 26,260ಗೆ ಓಪನ್ ಆಗ್ಬೋದು. ಒಂದು ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ಯಾವಾಗ ಸ್ಲಿಪ್ ಆಗಿರುತ್ತಲ್ಲ, ಸೊ ಯೂಶುವಲಿ 2 ದಿನ ರಜೆ ಆದಮೇಲೆ ಓಪನ್ ಆದಮೇಲೆ ಯೂಶುವಲಿ ಮಾರ್ಕೆಟ್ ಏನು ಮಾಡುತ್ತೆ, ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ನ ಟೆಸ್ಟ್ ಮಾಡ್ಲಿಕ್ಕೆ ಕೆಳಗಡೆ ಬರ್ಬೋದು, ಪಾಸಿಬಿಲಿಟಿ ನಂಬರ್ 1. ಅಥವಾ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡ್ತಾ ಇದ್ರೆ, ಹೈಯರ್ ಲೋ ಮಾಡ್ತಾ ಇದ್ರೆ ಯೂಶುವಲಿ ಈ ಜಾಗದಲ್ಲಿ ರೆಸಿಸ್ಟೆನ್ಸ್ ಅಥವಾ 26,280ಗೆ ನಿಮ್ಗೆ ಏನಾದರೂ ಸೆಲ್ಲಿಂಗ್ ಪಾಯಿಂಟ್ ಸಿಗುತ್ತೆ ಅನ್ನೋದನ್ನ ಅಬ್ಸರ್ವೇಷನ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಅದನ್ನು ಫೇಲ್ ಮಾಡಿದ ಅಂದರೆ ಮಧ್ಯಾಹ್ನವರೆಗೂ ಸ್ವಲ್ಪ ಸ್ಲೋ ಮೊಮೆಂಟಮ್ ಆಗಿ ಮಧ್ಯಾಹ್ನದವರೆಗೂ ಕೂಡ ಟರ್ನ್ಔಟ್ಸ್ ಆಗೋ ಚಾನ್ಸ್ ಇರುತ್ತೆ. ಆ್ಯಂಡ್ ಇದನ್ನ ಟರ್ನ್ಔಟ್ ಆಗುವಾಗ ಟ್ರೇಡ್ ತಗೊಳ್ತೀರಿ. ಸೊ ಈ ರೀತಿ ಏನ ಮಾಡ್ತೀರಿ ಸರ್, ಪ್ಲಾನ್ ಆಫ್ ಆಕ್ಷನ್ಸ್ನ ಕಂಟಿನ್ಯೂಸ್ಲಿ ಮೇಂಟೈನ್ ಮಾಡ್ತೀರಿ. ಇವಾಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ ಆ್ಯಂಡ್ ಮೇಜರ್ ಲೆವೆಲ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ನೋ ಫ್ಲಾಟ್ ಅಥವಾ ನೋ ಟ್ರೇಡ್ ಝೋನ್ ಅಂತ ಲೆಕ್ಕ ಬರೋದಿಲ್ಲ ಸದ್ಯದ ಮಟ್ಟಿಗೆ, because of huge congestion about to break either side ಅನ್ನೋ ಲೆಕ್ಕ ಇದೆ. ಓಕೆ, ಸೊ 26,180 ಲೆವೆಲ್ಗೆ ಬೈ ಸಿಗುತ್ತಾ ಸೆಲ್ ಸಿಗುತ್ತಾ, 26,100 ಲೆವೆಲ್ಗೆ ಏನು ಬೈ ಸಿಗುತ್ತಾ ಸೆಲ್ ಸಿಗುತ್ತಾ, ಅನ್ನೋ ಪಾಯಿಂಟ್ಸ್ಗಳಿವೆ. ಅರ್ಥ ಮಾಡ್ಕೊಳ್ತೀರಿ ವ್ಯಾಲ್ಯೂ ಏರಿಯಾಸ್ಗಳನ್ನ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. So looking at the option chain, option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟ್ ಅಪ್ ಆಗಿದೆ? ಸೊ 26,200 ಲೆವೆಲಲ್ಲಿ, ಓಕೆ, ಆ್ಯಂಡ್ 26,180 ಲೆವೆಲ್ ಏನೋ ಮಾರ್ಕೆಟ್ನಲ್ಲಿ ಮೇಜರ್ ಸಪೋರ್ಟ್ ಥರ ಕಾಣ್ತದಲ್ಲ, ಅಲ್ಲಿ ನಿಮಗೆ 43 ಲಕ್ಷನ ಕಾಲ್ ರೇಟಿಂಗ್ ಇದೆ. ಸೊ ಪ್ರೆಷರ್ ಇದೆ, ಅರ್ಥ ಮಾಡ್ಕೋತೀವಿ. ಈ ಕಡೆ 26,200 38 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಾರೆ. ಸೊ ಸೇಮ್ ಲೆವೆಲ್ ಸ್ಟ್ರೈಕ್ ಅಂದರೆ ಸ್ಟ್ರಾಡಲ್ ಜನ, ಹೆವಿ ಥೀಟಾ ಇರುತ್ತೆ. ಸೊ 140, 110 ಎರಡು ಕೂಡಿಸ್ಕೊಂಡ್ರೆ ಎಷ್ಟಾಗುತ್ತೆ? ಅರೌಂಡ್ 250, 260 ಪಾಯಿಂಟ್ ಆಗ್ಬೋದು. ಸೊ ಈ 260 ಅಂದರೆ 26,000 ಆಗ್ಬೋದು. ಮೇಲೆಗಡೆ ನೀವು ವಿಚಾರ ಮಾಡೋದು 26,350 to 400 ಕೂಡ ಆಗ್ಬೋದು. ಮಾರ್ಕೆಟ್ ಇದನ್ನ ಝೋನ್ ಒಳಗಡೆ ಇದ್ರೆ easily money making machine for these people, right? Okay, and ಇನ್ನೊಂದು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ sir, out of the money ಒಳಗೆ 26,000 has a highest open interest and technically ಕೂಡ ಮೇಜರ್ ಸಪೋರ್ಟ್ ಇದೆ, ಅದನ್ನ ಅರ್ಥ ಮಾಡ್ಕೋತೀವಿ. And 26,100 is a major support as a open interest as a technical point. So 26,100 ಲೆವೆಲಲ್ಲಿ ಮಾರ್ಕೆಟ್ ಬಂದರೆ ಬಾಯಿಂಗ್ ಅಪರ್ಚುನಿಟಿ ಸಿಗ್ಬೋದು, ಅಥವಾ ಬ್ರೇಕ್ ಡೌನ್ ಆದರೆ ಸೆಲ್ಲಿಂಗ್ ಅಪರ್ಚುನಿಟಿ ಸಿಗ್ಬೋದು. ಓಕೆ, ಇನ್ ಕೇಸ್ ಮಾರ್ಕೆಟ್ನಲ್ಲಿ 26,250 ಮೇಲೆ ನಿಂತ್ಕೊಳ್ತಾ ಇದೆ, 26,300 one of the psychological number and target ಕೂಡ ಹೌದು. ಓಕೆ, ಇನ್ನೊಂದು ಅಬ್ಸರ್ವೇಷನ್ ಮಾಡ್ಬೋದು ಸರ್, ಶುಕ್ರವಾರ ದಿನ ಓಕೆ ಮಾರ್ಕೆಟ್ ನಿಫ್ಟಿನಲ್ಲಿ ಒಂದು ಮೊಮೆಂಟಮ್ ಡೌನ್ ಸೈಡ್ ಬಂದರೂ ಕೂಡ ಎರಡೂ ಕಡೆ ಅಬ್ಸರ್ವ್ ಮಾಡ್ಕೋಬಹುದು ಯಾವುದೇ ರೀತಿ. ಸೊ ಇವೊಂದು deep in the money 26,000, okay, and ಇದು ಕೂಡ deep in the money 26,600 ವರೆಗೂ. ಓಕೆ, ಯಾವುದೇ ರೀತಿ ಗೇನ್ ಕಾಣ್ತಾ ಇಲ್ಲ like in LTP percentage. Reasons ಏನಿರ್ಬೋದು ಲಾಜಿಕಲಿ ಥಿಂಕ್ ಮಾಡ್ಕೊಂಡ್ರೆ. ಸಿ ಇಲ್ಲಿ ಏನಾಗಿದೆಪ್ಪ ಅಂದ್ರೆ IV decline ಆಗಿದೆ, 2 ದಿನ ತೀಟಾ ಡಿಕೆ ಆಗಿದೆ. ಯೂಶಲಿ ಅದನ್ನ ಹೇಳ್ತಾ ಇರ್ತೀನಿ ಮೋಸ್ಟ್ ಆಫ್ ಟೈಮ್ ನಿಮಗೆ. ಸೊ ಏನು ನೋಡಿ ಸರ್, ಈವನ್ ಮಾರ್ಕೆಟ್ ಕೆಳಗಡೆ ಹೋದ್ರು ಕೂಡ ಏನಾಗಿದೆ, yes even IV India VIX ಏನಾಗಿದೆ, ಸ್ಲೋಲಿ ಡೌನ್ ಸೈಡ್ ಇದೆ, ಡೌನ್ ಲೆವೆಲ್ ಇದೆ. And theta has added very huge here because ನಮಗೆ ಒಂದು ರಜೆ ಕೂಡ ಇದೆ ಈ ಬರೋ ವಾರ. Okay, fine. Then this one next bank ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ? So looking at a weekly angle, ಮಾರ್ಕೆಟ್ನಲ್ಲಿ ಪ್ರತಿ ಸಲ ಈ ರೀತಿ ಶೋಕಾಸ್ ಮಾಡ್ತಾನೆ ಇದೆ. ಸಿ this one ಅರ್ಲಿಯರ್ಸ್ ಇದೇ ಆಗಿದ್ವು ಆ್ಯಂಡ್ ಈಗಲೂ ಕೂಡ ಮಾರ್ಕೆಟ್ ಏನಾಗ್ಬೋದು, ಈ ರ್ಯಾಲಿ ಆಗಿದ್ರೆ ಸರ್ ವಾಪಸ್ ಮತ್ತೆ ಮತ್ತೆ ರ್ಯಾಲಿ, ಮತ್ತೆ ಇಲ್ಲಿ ವಾಪಸ್ ಇದೇ ಜಾಗದಲ್ಲಿ ಬಂದು ಮತ್ತೆ ರ್ಯಾಲಿ ಆಗ್ಬೋದು ಅನ್ನೋ ಸೂಚನೆ ಇದೆ. ಸೊ ಇದನ್ನೊಂದು 2-3 ವಾರ ಮಾಡ್ಬೋದು ಅನ್ನೋ ಸೂಚನೆ ಇದ್ರೆ ನೀವೇನು ಮಾಡ್ತೀರಿ, ಈಸಿಯೆಸ್ಟ್ ಕೆಲಸ. So out of the money call sell ಮಾಡೋದು 55,000 ಲೆವೆಲ್ ಹೈಯೆಸ್ಟ್ ಕಾಸ್ಟ್ಲಿ ಇರುತ್ತೆ ಆ್ಯಂಡ್ 49,000 ಲೆವೆಲ್ ಇರುತ್ತೆ ಸರ್ ಪುಟ್ಸ್ಗಳನ್ನ ಸೆಲ್ ಮಾಡೋದು. ಇದರಿಂದ ನೀವು ಮಂತ್ಲಿ ಇನ್ಕಮ್ ಕೂಡ ಕ್ರಿಯೇಟ್ ಮಾಡಬಹುದು ಈಸಿಲಿ. ಸೊ ಯಾಕೆ ಹೆಂಗೆ ಅಂತೀರಿ ಅಂದರೆ ಸಿಂಪಲ್ ಆಗಿ ನೀವು ಮಾಡೋದು, ಫಸ್ಟ್ 30 ಅಕ್ಟೋಬರ್ ಹೋಗ್ತೀರಿ. ಸೊ 55,000 ಹಾಗೆ ಮಾತಾಡೋದು ಎಷ್ಟಿದೆ ಸರ್, 450. ದೂರ ಹೋಗಿ ಇನ್ನೂ 56,000ಕ್ಕೆ ಹೋಗ್ತೀರಿ. ಓಕೆ, ಎಷ್ಟಿದೆ ಸರ್, 188. ಓಕೆ, ಕೆಳಗಡೆ ಬನ್ನಿ 49,000 ಅಥವಾ 50,000 ಹತ್ರ ಹತ್ರ. You can sell at 100 ಅಥವಾ ಒಂದು 50-60 ರೂಪಾಯಿದು ನೀವು ಒಂದು ಪುಟ್ ಸೆಲ್ ಮಾಡಿದ್ರು ಕೂಡ ನೀವು ಈಸಿಲಿ ದುಡ್ಡು ಮಾಡ್ಕೋಂಥ ಸಿಚುವೇಶನ್ ಇದೆ. Okay, so let's go to the day angle. Day angle ಪ್ರಕಾರ ಒಂದು ಕಾಣೋದೇನಪ್ಪ, ಎಸ್, ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ ಮೊನ್ನೆ ಆ್ಯಂಡ್ ಕಂಟಿನ್ಯೂಸ್ ಸೆಲ್ ಆಫ್ ಆಗಿದೆ. ಸೊ ಒಂದ್ ಥರದಲ್ಲಿ ಏನು ಕಾಣ್ತಾ ಇದೆಪ್ಪ ನಿಮಗೆ ಎಂಗಲ್ಫಿಂಗ್ ತರ ಅನ್ಬೋದು. ಓಕೆ, ಆ್ಯಂಡ್ ಮಾರ್ಕೆಟ್ನಲ್ಲಿ ತೋರಿಸ್ತಾ ಇರೋದೇನಪ್ಪ ಅಂದ್ರೆ ಇಲ್ಲಿ ಮೇಜರ್ ಸಪೋರ್ಟ್ ಇದೆ, ನೋಡ್ಕೋಬಹುದು. That is around 53,800 level. Okay, ನಾವೇನು ಮಾಡೋಣ, ಸಿಂಪ್ಲಿ ಒಂದು ಹಾರ್ಜೆಂಟಲ್ ಲೈನ್ ಹಾಕಿ ಎತ್ಕೊಳ್ಳೋಣ, like horizontal ray. Here we put horizontal ray support around 53,800 level. Okay, support ಮಾಡಿದ್ವಿ ಆ್ಯಂಡ್ ಮೇಜರ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡೋಣ around 54,200 level. Okay, and top level is major resistance is around 54,400 level. Okay, so ಎಲ್ಲ ಮಾರ್ಕ್ ಮಾಡಿದೀವಿ. Come back to the 30 minutes level. Okay, 30 minutes ಬಂದಿದ್ದೀನಿ. ಓಕೆ, ಈಗ ಈಸಿಲಿ ಕಾಣಬಹುದು ನಿಮಗೆ, ನಾವು ಎಲ್ಲೆಲ್ಲಿ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಿದ್ವಲ್ಲ, ರೈಟ್ ಆಗಿ ಇದೆ, ರೈಟ್, ಸೂಪರ್. ಸೊ ನಿಂತ್ಕೊಂಡಿರೋ ಜಾಗ 54, 53,800 support, support, right. Okay, market ನಿಮಗೆ ಏನಾಗುತ್ತೆ, ಯೂಶಲಿ ಈ ರೀತಿ ಗ್ಯಾಪ್ ಡೌನ್ ಅಥವಾ ಕಂಟಿನ್ಯೂಸ್ ಸೆಲ್ ಆಫ್ ಆಗಿದೆ ಅಂದ್ರೆ ಸರ್ ಒಂದೇನಾಗುತ್ತೆ, ಶಾರ್ಟ್ ಕವರಿಂಗ್ ಆಗ್ಬೋದು. ಶಾರ್ಟ್ ಕವರಿಂಗ್ ಅಂದ್ರೆ ಸೆಲ್ ಮಾಡಿದವ್ರು ಏನು ಮಾಡಬೇಕು, ಬೈ ಮಾಡಬೇಕಲ್ಲ, ರೈಟ್. ಸೊ ಅವಾಗ ಏನಾಗುತ್ತೆ, ಮಾರ್ಕೆಟ್ ಒಂದು ಪುಲ್ ಬ್ಯಾಕ್ ಬರುತ್ತೆ ಅರೌಂಡ್ 54,000 ಲೆವೆಲ್ ಅಥವಾ ಗ್ಯಾಪ್ ಅಪ್ ಕೂಡ ಕೊಡಬಹುದು. ಸೊ ಈ ಜಾಗದಲ್ಲಿ ಸರ್ 54,000 ಲೆವೆಲ್ ಒಂದು ರೆಸಿಸ್ಟೆನ್ಸ್ ಕೂಡ ಇದೆ. And important point sir, market ಈ ಜಾಗನ ನಾವೇನು ಅಂತ ಅಬ್ಸರ್ವೇಷನ್ ಮಾಡ್ತೀವಿ, this is a short covering ಅಂತ ವಿಚಾರ ಮಾಡ್ತೀವಿ. Short covering is not good for a option buying for the call side, it's a dangerous ಅಂತ ತಿಳ್ಕೊಳ್ತೀರಿ. ಸೊ ಈ ಜಾಗನ ಇಂಪಾರ್ಟೆಂಟ್ ಆಗಿ ನಾವೇನ್ ಮಾಡೋಣ, ಫಿಬೋನಸಿ ತಗೋಣ. ಓಕೆ, ಟಾಪ್ ಟು ಬಾಟಮ್ ಹಾಕೋಣ. ಸೊ ಇಂಪಾರ್ಟೆಂಟ್ ಆಗಿ 23.6 ಅಥವಾ ಮತ್ತೆ ಯಾವ್ದಾದ್ರು ಇಂಪಾರ್ಟೆಂಟ್ ಲೆವೆಲ್ ಬರ್ಬೋದಾ ಅಂತ ಅಬ್ಸರ್ವ್ ಮಾಡೋಣ. ಸೊ 38.2, 23.6 ಎಲ್ಲ ಹಾಕಿದ್ದೀನಿ, 1 ಕೂಡ ಹಾಕಿದ್ದೀನಿ. ಅಬ್ಸರ್ವ್ ಮಾಡಿ ಸರ್. ಇದ್ರ ಪ್ರಕಾರ ನಮ್ಗೆ ಗೊತ್ತಾಗೋದೇನಪ್ಪ ಅಂದ್ರೆ yes, market has a resistance about 38.2 level ಕೂಡ ಹೌದು. ಓಕೆ, ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಮಾರ್ಕೆಟ್ ಇನ್ನೂ ಎಕ್ಸ್ಟೆಂಡ್ ಆಗ್ಬೋದು, ಯಾಕೆ ತಪ್ಪಿದೆ, ಎಕ್ಸ್ಟೆಂಡ್ ಆಗಲಿ. ಬಟ್ ಈ ಜಾಗ ಬಹಳ ಪವರ್ಫುಲ್ ಇದೆ, 54,000 ಲೆವೆಲ್. ಸ್ವಲ್ಪ ಮಾರ್ಕೆಟ್ 54,050ವರೆಗೂ ಹೋದ್ರೂ ಕೂಡ ಮಾರ್ಕೆಟ್ನಲ್ಲಿ ಸೆಲ್ಲಿಂಗ್ ವಿಚಾರ ಮಾಡಿ ಅಂತ ಒಂದೊಂದು ಪಾಯಿಂಟ್ ಇದೆ. ಸೊ ಓನ್ಲಿ ಅಂಡ್ ಓನ್ಲಿ 54,200 ಹತ್ರ ಹತ್ರ ಮಾರ್ಕೆಟ್ ಬ್ರೇಕ್ಔಟ್ ಕೊಡ್ತಾ ಇದೆ, ಹೈಯರ್ ಲೋ ಮಾಡ್ತಾ ಇದೆ, 61.8 ಲೆವೆಲ್ ಬ್ರೀಚ್ ಆದ್ರೆ ಆವಾಗ ಥಿಂಕ್ ಮಾಡ್ಬೋದು sir, market about to turn ಅಥವಾ ಮೇಲ್ಗಡೆ ಮತ್ತೆ ಕಂಟಿನ್ಯೂಷನ್ ಆಗ್ಬೋದು ಅಂತೇಳಿ. ಸೊ ಪ್ರೊವೈಡೆಡ್ ಮಾರ್ಕೆಟ್ ಈಗಿನ ಕಂಡೀಷನ್ ಒಳಗೆ ನೋಡಿದ್ರೆ ಸರ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ನಿಮಗೆ ಒಂದು ಸೈಡ್ ವೇಸ್ ಪ್ರೈಸ್ ಆಕ್ಷನ್ಸ್ನ ಶೋಕಾಸ್ ಮಾಡಬಹುದು. ಓಕೆ, ಸೊ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ನೋಡಿದಿರಿ. ಇನ್ ಕೇಸ್ ಮಾರ್ಕೆಟ್ ನಮಗೆ ಅರೌಂಡ್ ಗ್ಯಾಪ್ ಅಪ್ ಕೂಡ ಕೊಟ್ಟರು ಕೂಡ 54,200 ಮೇಲೆ ಕೂಡ ಹೋಗುವವರೆಗೂ ಬೈಯಿಂಗ್ ಇಲ್ಲ sir. This is every time selling level ಇದೆ. ಅಥವಾ ನೀವು ಸ್ಟ್ರಾಂಗಲ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ ಇನ್ ಕೇಸ್ ಈ ರೀತಿ ನಡುವೆ ಸಿಕ್ಕರೆ. ಇಲ್ಲ ಮಾರ್ಕೆಟ್ 54,200 ವರೆಗೂ ಬರ್ಲಿಕ್ಕೆ ಬಿಡಿ ಸರ್, ಅಲ್ಲಿ ನಮ್ಮ ರಿಜೆಕ್ಷನ್ಸ್ ಕೂಡ ಇದೆ, ಟ್ರೇಡ್ ಮಾಡ್ಬೋದು, ಒಂದು ಸೆಲ್ಲಿಂಗ್ ತಗೋಬಹುದು, ಈಸಿ ಆಗುತ್ತೆ. ಅಥವಾ ಮಾರ್ಕೆಟ್ ನಮಗೆ ಇಲ್ಲಿಂದ ಓಕೆ ಗ್ಯಾಪ್ ಅಪ್ ಓಪನ್ ಮಾಡಿದ್ಮೇಲೆ ಲೋ ಬ್ರೇಕ್ ಆಗುವಾಗ ಒಂದು ಟ್ರೇಡ್ ತಗೋಬಹುದು, because of short covering move ಅಂತ ತಿಳ್ಕೊಂಡು ನೀವೇನ್ ಮಾಡ್ಬೋದು, ಸೆಲ್ ಮಾಡ್ಬೋದು ಟಿಲ್ 53,800. ಮಾರ್ಕೆಟ್ ಇದನ್ನು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ yes, you can go very big here.
ಓಕೆ, ಸೊ ಇದನ್ನ ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಆಗ್ತಾ ಇದ್ರೆ sir, momentum could be carrying till 53,600 ಅಥವಾ 53,300 ವರೆಗೂ ಒಂದು ಮೊಮೆಂಟಮ್ ಕಾಯ್ತಾ ಕುತ್ಕೊಂಡಿದೆ. Okay, so that is why it's a very important level, 53,800 level. So by mistake market 53,600 ಹತ್ರ ಹತ್ರ ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಅಂತ ಸಿಚುವೇಶನ್ ಏನಾಗುತ್ತೆ, ಮಾರ್ಕೆಟ್ ಒಂದು ಈ ಲೆವೆಲ್ನ ಟೆಸ್ಟ್ ಮಾಡ್ಲಿಕ್ಕೆ ಬರುತ್ತಲ್ಲ ಸರ್, ಆವಾಗ ನಾವು ಒಂದು ಪೊಸಿಷನ್ ತಗೋತೀವಿ with small SL. Okay, in case ಏನಾದರೂ ಪ್ಯಾಟರ್ನ್ ಸಿಕ್ಕರೆ, ಲೈಕ್ ಎಂ ಪ್ಯಾಟರ್ನ್ ಆಗಲಿ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಲಿ, ಅಥವಾ ನಿಮಗೆ ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ಸ್ ಆಗಲಿ, ಅಥವಾ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಆಗಲಿ, ಎನಿ ಕೈಂಡ್ ಆಫ್ ಪ್ಯಾಟರ್ನ್ಸ್ ಅವನ್ನ ಅಲ್ಲಿ ನೋಡ್ತೀರಿ. ಆ್ಯಂಡ್ ಲೋವರ್ ಹೈ ಮಾಡುವಾಗ ಟ್ರೇಡ್ ತಗೊಳ್ತಾ ಲೋವರ್ ಹೈ ಟಾರ್ಗೆಟ್ ಮಾಡ್ತೀರಿ. ಲೈಕ್ 53,500 ಆಗ್ಬೋದು, 53,300 ಕೂಡ ಆಗಬಹುದು ಅನ್ನೋ ಲೆವೆಲ್ ಇದೆ. ಓಕೆ, ಇಲ್ಲಿ ಗ್ಯಾಪ್ ಅಪ್ ಸ್ಟಡಿ ಮಾಡಿದ್ವಿ ಆ್ಯಂಡ್ ಗ್ಯಾಪ್ ಡೌನ್ ಸ್ಟಡಿ ಮಾಡಿದ್ವಿ. Yes, but no trading zone ಕೂಡ ಇದನ್ನೇ ಮಾಡ್ಬೋದು. ಲೈಕ್ 53,900 ಕೂಡ ಮಾರ್ಕೆಟ್ ಓಪನ್ ಆಗಿದೆ, ಇದೇ ಝೋನ್ ಒಳಗಡೆ ಟ್ರೇಡ್ ಆಗ್ತಾ ಇದೆ. ಸೊ ನೀವೇನು ಮಾಡ್ಬೋದು, ಈಸಿಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡ್ಬೋದು. Because next day ಮಂಗಳವಾರನೇ ಇದ್ರದ್ದು ಎಕ್ಸ್ಪೈರಿ ಇದೆ. Because 2ನೇ ತಾರೀಕು ಏನಿದೆ ಸರ್, ಮಹಾತ್ಮ ಗಾಂಧಿ ಜಯಂತಿ ಇದೆ, right? So that's why. Okay, let's go to the option chain here. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಅಲ್ಲಿ ಎಲ್ಲಾಗಿದೆ, 54,000 ನಲ್ಲಿ ಕಾಲ್ನಲ್ಲೂ ಆಗಿದೆ, ಪುಟ್ನಲ್ಲೂ ಆಗಿದೆ. Reason is straddle people, easy money making machine people, right? So ಇದನ್ನ ಬಿಟ್ಬಿಟ್ರೆ ಔಟ್ ಆಫ್ ಮನಿ ಒಳಗಡೆ 53,500 carries highest open interest is the bottom side. So ನಡುವೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಆ ರೀತಿ ಇಲ್ಲ. ಒಂದು ಈಸಿಲಿ ಗೊತ್ತಾಗೋದೇನು, 53,800 by mistake market hold ಮಾಡಿಲ್ಲ ಅಂದ್ರೆ ಅಥವಾ ಗ್ಯಾಪ್ ಡೌನ್ ಆದ್ರೆ market is ready to touch 53,500 at any time. Okay, in case market 54,000 ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಆದರೆ ಅಥವಾ ಮೇಲ್ಗಡೆ ಹೋಗ್ತಾ ಇದ್ರೆ ನೀವು ಇವನ್ ಕಾಣಬಹುದು ಸರ್, 61.8 ಲೆವೆಲ್, 54,200 ಲೆವೆಲಲ್ಲಿ ಕೂಡ ಮೇಜರ್ ರೆಸಿಸ್ಟೆನ್ಸ್ ಪ್ಲೇ ಇದೆ, ನೋಡ್ಕೋಬಹುದು. ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಬಿಲ್ಟಪ್ ಇದೆ. ಸೊ ಮಾರ್ಕೆಟ್ನಲ್ಲಿ ಮೇಲ್ಗಡೆ ಹೋಗುವ ಸೂಚನೆ ಆಲ್ಮೋಸ್ಟ್ ಏನು ಸರ್, ನೀವು ಕಡಿಮೆ ಅನ್ಬೋದು ಅಥವಾ 20 to 30% ಮಾತ್ರ ಅನ್ಬಹುದು 54,200 ಮೇಲ್ಗಡೆ. ಸೊ ಪ್ರೊಬಾಬಿಲಿಟಿ ಮಾರ್ಕೆಟ್ ನಿಮ್ಗೆ ಅನ್ಸುತ್ತೆ, ಒಂದು ಸೈಡ್ವೇ ಆಗ್ಬೋದು ಅಥವಾ ನೆಗೆಟಿವಿಟಿನ ಶೋಕಾಸ್ ಮಾಡ್ತಾ ಇದೆ using the open interest. Okay, so study ಮಾಡಿದ್ರಿ open interest. Let's go to the Fin Nifty. So Fin Nifty ಕೂಡ ಎಕ್ಸ್ಪೈರಿ ಮಂಗಳವಾರ ಇದೆ. ಸೊ ಇದ್ರದ್ದು ಪ್ರೈಸ್ ಆಕ್ಷನ್ ನೋಡೋಣ. ಓಕೆ, ಸೊ ಇಲ್ಲಿ ಏನು ಮಾಡೋಣ, ಲೈಟ್ ಆಗಿ ಓಕೆ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. So this a major support, yes. Okay, and one more level is important easier. So this one, okay, that is 25,000 level. Okay, market ಮೊದಲನ್ನ ಸಪೋರ್ಟ್ ಆಗಿ ಟ್ರೀಟ್ ಮಾಡಿ ಮೇಲ್ಗಡೆ ಹೋಗಿದ್ದ ಆ್ಯಂಡ್ ಈಗ ಅದು ರೆಸಿಸ್ಟೆನ್ಸ್ ಆಗಿ ಕನ್ವರ್ಟ್ ಆಗುವ ಚಾನ್ಸಸ್ ಇದೆ. ಯಾಕೆ? ಸಿಂಪಲ್ ಆಗಿದೆ, ಬ್ರೇಕ್ ಡೌನ್ ಆಗಿದೆ sir. So market in case gap up ಮಾಡಿದ್ರೆ ಅಥವಾ ನಿಮ್ಗೆ ಏನಾದ್ರು ಫ್ಲಾಟ್ ಆಗಿ ಇಲ್ಲಿ ಹೋದ್ರೆ ಸೆಲ್ಲಿಂಗ್ ಸಿಗ್ಬೋದು. Yes, because earlier support zone is working like resistance. Okay, ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ, 24,900 ಹತ್ರನೇ ಟ್ರೇಡ್ ಆಗ್ತಾ ಇದ್ರೆ ಒಂದು ಈ ಬೌಂಡ್ರಿಗೆ ಬರಲಿ ಟ್ರೇಡ್ ಮಾಡ್ತೀರಿ, ಅಥವಾ ಈ ಲೋ ಅಂದ್ರೆ ಮೊನ್ನೆ ಶುಕ್ರವಾರ ಡೇಟಾನ ಬ್ರೇಕ್ ಡೌನ್ ಆಗ್ತಾ ಇದ್ರೆ you can try for 24,800 level. Easy ಕಾಣುತ್ತೆ, ಸೂಪರ್.
ಓಕೆ, ಇನ್ ಕೇಸ್ ಏನಾದರೂ ಮಾರ್ಕೆಟ್ ಗ್ಯಾಪ್ ಡೌನೇ ಓಪನ್ ಆಗಿದೆ, 24,800ಗೆ ಓಪನ್ ಆಗಿದೆ. ಸೊ ಈಸಿಲಿ ಕಣ್ಣಿಗೆ ಕಾಣುತ್ತೆ, it's a major support level ಅಂತೇಳಿ. ಸೊ ಇಲ್ಲಿಂದ ನಿಮಗೆ ಬಾಯಿಂಗ್ ಅಪರ್ಚುನಿಟಿ ಸಿಗುವ ಹೈಯೆಸ್ಟ್ ಚಾನ್ಸ್ ಇರುತ್ತೆ. ಸೊ ಹೈಯರ್ ಲೋ ಆಗ್ತಾ ಇದ್ರೆ ನೀವು ಟ್ರೈ ಮಾಡ್ಬೋದು 24,900 ಅಥವಾ 24,950 ಟು 25,000 ಕೂಡ ಹೌದು. ಓಕೆ, ಇನ್ ಕೇಸ್ 24,800 ಕೂಡ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಇಲ್ಲಿ ಫೇಕ್ ಕೂಡ ಮಾಡ್ಬೋದು. ಅದಕ್ಕೆ ಏನು ಮಾಡ್ತೀರಿ sir, lower high compulsory could be created. Okay, most of time ಏನು ಮಾಡುತ್ತೆ, ಮೇಜರ್ ಸಪೋರ್ಟ್ ಇದ್ದ market fake break down showcase ಮಾಡಿ ಕಂಟಿನ್ಯೂಸ್ಲಿ ವಾಪಸ್ ರಿವರ್ಸಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. Right, super. In case market gap up open ಆಗಿದೆ ಸರ್, 25,000 ಮೇಲ್ಗಡೆ ಓಪನ್ ಆದರೂ ಕೂಡ ಮಾರ್ಕೆಟ್ನ ಅಬ್ಸರ್ವೇಷನ್ ಏನು ಮಾಡ್ತೀರಿ, ಸಿಂಪಲ್ ಒಂದು ನೋಡ್ಕೊಳ್ಳಿ ಸರ್, ಒಂದು ಟ್ರೆಂಡ್ ಲೈನ್ ನೀವು ನೀಟಾಗಿ ಈ ರೀತಿ ಡ್ರಾ ಮಾಡಿರ್ತೀರಿ. ಸೊ ಹೈಯರ್ ಲೋ ಕ್ರಿಯೇಟ್ ಆಗ್ಲಿಕ್ಕೆ ಬಿಡಿ. So you can try for 25,100 ಕೂಡ ಹೌದು ಅನ್ನೋ ಚಾನ್ಸಸ್ ಇದೆ. ಸೊ ನೋಡೋಣ, ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ನ ಹ್ಯೂಜ್ ಆಗಿ ಮಾಡ್ತಾನೋ ಅಥವಾ ಗ್ಯಾಪ್ ಡೌನ್ ಹ್ಯೂಜ್ ಆಗಿ ಮಾಡ್ತಾನೋ ಅಥವಾ ಫ್ಲಾಟ್ ಆಗಿ ಓಪನ್ ಆಗ್ತಾನೋ ಅನ್ನೋದು ಇಂಪಾರ್ಟೆಂಟ್ ಇದೆ. ಸೊ ಇದನ್ನ ಯಾವ ರೀತಿ ಕಂಡುಹಿಡಿಬೋದು? Let's go to the ADR also at the middle. So ADR ನೋಡ್ಕೊಳ್ಳಿ ಸರ್, ಇನ್ಫೋಸಿಸ್ ADR close ಆಗಿದ್ದು 2.5%, ICICI bank 2%, HDFC bank 2.5% and Wipro 2%. Okay, ನಮ್ಮ ಮಾರ್ಕೆಟ್ಗೆ ಕಂಪೇರ್ ಮಾಡೋಣ, ಈಸಿ ಕೆಲಸ. ನಮ್ಮ ಮಾರ್ಕೆಟ್ ನೋಡಿ ಸರ್ ಏನಾಗಿದೆ, ICICI bank 1.69, HDFC bank 1.73. ಅರ್ಥ ಸಿಂಪಲ್ ಇದೆ. ಸೊ ಅಡಿಷನಲ್ 0.5 0.5 ಕ್ಲೋಸ್ ಆಗಿದೆ US ಮಾರ್ಕೆಟ್ನಲ್ಲಿ. ಸೊ ಅದು ಆಟೋಮೆಟಿಕಲಿ ನಮ್ಮ ಈ ಮಾರ್ಕೆಟ್ಗೆ ಆ್ಯಡ್ ಆಗುತ್ತೆ. ಸೊ ಈ ಪ್ರಕಾರ ಮಾರ್ಕೆಟ್ನಲ್ಲಿ ನಮಗೆ ಗ್ಯಾಪ್ ಡೌನ್ ಅಥವಾ ನೆಗೆಟಿವ್ನೇ ಓಪನ್ ಆಗೋ ಚಾನ್ಸ್ ಇದೆ. ಇಲ್ಲಿ ನಾವು ಟ್ರೈ ಮಾಡುವ ಅಥವಾ ಚಾನ್ಸಸ್ ಇದೆ ಅಂತ ನಮಗೆ ಕಾಣಿಸ್ತಾ ಇದೆ using the ADR here. So let's go to option chain. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದಿಲ್ಲಪ್ಪ 24,900ನಲ್ಲಿ 4,83,000. ಇದನ್ನ ಮಾರ್ಕೆಟ್ ಬಿಟ್ಟರೆ 24,800 level, that is 3.82 lakhs. Okay, so upper level ನೋಡ್ಕೊಳ್ಳೋಣ, ಲೈಕ್ 25,000 ಅಲ್ಲಿ 9,22,000 ಜನ ಏನು ಮಾಡ್ತಿದ್ದಾರೆ, ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಇದನ್ನ ಬೈ ಮಿಸ್ಟೇಕ್ ಮಾರ್ಕೆಟ್ ಬ್ರೀಚ್ ಆದರೆ ನಾವು ವಿಚಾರ ಮಾಡಬಹುದು sir, easily 25,100 level. Next open interest ಕೂಡ ಅಲ್ಲೇ ಹೈಯೆಸ್ಟ್ ಇದೆ, ಎಷ್ಟು 8,04,000. ಸೊ ಮಾರ್ಕೆಟ್ನಲ್ಲಿ ಒಂದು ಲೆವೆಲ್ ಕ್ರಿಯೇಟ್ ಆಗಿದೆ 24,800 ಇಂದ 25,100 ಒಳಗಡೆ ಇರುವ ಚಾನ್ಸಸ್ ಹೆವಿ ಇದೆ ಅಂತ ಅನಿಸ್ತದೆ using the open interest and technical analysis ಕೂಡ ಹೌದು ಸರ್. ಓಕೆ, ಇದ್ರೊಳಗಡೆ ನಾವು ಏನೇ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದ್ವಿ. ಸೊ ಪ್ರೀ ಮಾರ್ಕೆಟ್ ಸೆಷನ್ ಒಳಗಡೆ ಮಾರ್ನಿಂಗ್ ಅಲ್ಲಿ ನಾವು ಮುಂಜಾನೆ 30 ತಾರೀಕಿಗೆ ಏನು ಮಾಡ್ತೀನಪ್ಪ ಅಂದ್ರೆ ಮಿಡ್ ಕ್ಯಾಪ್ ಸೆಲೆಕ್ಷನ್ ಕೂಡ ಅಂಡ್ ಅವತ್ತಿನ ಡೇಟಾ ಏನೇನಾಗಿದೆ ಅಂತ ಕೂಡ ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆ ಡೌಟ್ ಇರುತ್ತೆ anything about stock market, I am literally telling you anything, ಯಾವ್ದು ಬೇಕಾದ ಡೌಟ್ಸ್ ಇದ್ರೂ ಕೂಡ ಫ್ರೀಲಿ ನಮಗೆ ಕೇಳ್ಬೋದು, Watsup ಮಾಡ್ಬೋದು ಅಥವಾ ಕಮೆಂಟ್ ಹಾಕಿ. ಓಕೆ, ಯಾವುದೇ ಸ್ಟಾಕ್ಸ್ ಬಗ್ಗೆ ಕೂಡ ಅದನ್ನು ಅನಾಲೈಸಿಸ್ ಮಾಡಿ ನಿಮಗೆ ಪ್ರೀ ಮಾರ್ಕೆಟ್ ಅಥವಾ ಮಾರ್ನಿಂಗ್ ಸೆಷನಲ್ಲಿ ನಿಮ್ಗೆ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ, whether you can hold it, sell it or continue to buy it ಅನ್ನೋ ಒಂದು ಡೇಟಾನ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.